ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋನಲ್ಲಿ ಸೊ ಅಧ್ಯಾಯ ಸಂಖ್ಯೆ ಐದು, ಕೇಂದ್ರೀಯ ಪ್ರವೃತ್ತಿ ಮಾಪನಗಳು ಅಂತ, ಹೌದಾ? ಈ ಅಧ್ಯಾಯ ನಿಮ್ಗೆ ಗೊತ್ತಿದೆ. ಸೊ ಅರ್ಥ ಸಂಖ್ಯಾಶಾಸ್ತ್ರದಲ್ಲಿ ಬರುವಂಥ ಪಿ ಯು ಸಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗಾಗಿರುವಂಥ ಇದು ಕಂಟೆಂಟ್. ಈ ಚಾಪ್ಟರ್ಸು ಹೇಗೆ ಇಂಡಿಯನ್ ಎಕಾನಮಿ ಒಳಗೆ ಮೂರನೇ ಚಾಪ್ಟರ್ ಇತ್ತಲ್ಲ, ಸೊ ಯಾವುದು ಅಂದರೆ ನಿಮ್ಗೆ ಗೊತ್ತಿದೆ, ಖಾಸಗೀಕರಣ, ಜಾಗತೀಕರಣ ಮತ್ತು ಉದಾರೀಕರಣ. ಅದೇ ಥರ ಈ ಚಾಪ್ಟರ್ಸ್ನು ಸೊ ಎಕ್ಸಾಮಿಗೆ ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥ ಒಂದು ಈ ಒಂದು ಅಧ್ಯಾಯ ಸ್ನೇಹಿತರೆ, ಹೌದಾ? ಸೊ ಇಲ್ಲೂ ಕೂಡ ಏನಾಗಿದೆ ಅಂದರೆ ಸೊ ಮಿನಿಮಮ್ ಹತ್ತರಿಂದ ಹನ್ನೊಂದು ಮಾರ್ಕ್ಸ್ಗಳು ಮಿನಿಮಮ್ ಬರುತ್ತೆ. ಸೊ ಮ್ಯಾಕ್ಸಿಮಮ್ ಒಂದೊಂದು ಸಲ ಹದಿನೈದು ಮಾರ್ಕ್ಸ್ಗಳವರೆಗೂ ಬರುವಂಥ ಸಾಧ್ಯತೆಗಳಿದೆ ಸ್ನೇಹಿತರೆ. ಸೊ ಇಲ್ಲಿ ನಿಮ್ಗೆ ಗೊತ್ತಿದೆ, ಸೊ ಆರು ಅಂಕದ ಒಂದು ಪ್ರಶ್ನೆಯನ್ನು ಕಂಪಲ್ಸರಿಯಾಗಿ ಬರುವಂಥದ್ದಿದೆ. ಅದಾದ ನಂತರ ಫೋರ್ ಮಾರ್ಕ್ಸಿಂದ ಒಂದು ಬರ್ಬೋದು. ಸೊ ಅವು ಅಲ್ಲೇ ಹತ್ತಾಗತ್ತೆ. ಆನಂತರ ಒಂದು ಅಂಕದ ಬರುವಂಥ ಸಾಧ್ಯತೆಗಳಿದ್ದಾವೆ. ಆನಂತರ ಟೂ ಮಾರ್ಕ್ಸಿಂದ ಇದ್ದಾವೆ. ಸೊ ಅದೇ ರೀತಿ ಪ್ರಾಕ್ಟಿಕಲ್ ಓರಿಯೆಂಟೆಡ್ ಇದೆ. ಸೊ ಎಲ್ಲ ಭಾಗದಲ್ಲಿ ಪ್ರಶ್ನೆಗಳು ಇದಾವೆ ಸ್ನೇಹಿತರೆ. ಸೊ ಭಾಳಷ್ಟು ಇದು ಏನಾಗ್ತಾ ಇದೆ ಅಂದರೆ ನಿಮಗೆ ಎಕ್ಸಾಮಿಗೆ ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು ಈ ಅಧ್ಯಾಯ. ಸೊ ಯಾವುದು ಸೊ ಸಂಖ್ಯೆಶಾಸ್ತ್ರದಲ್ಲಿ ಏನಿದೆ ಅಲ್ಲ, ಸೊ ಈ ಚಾಪ್ಟರ್ಸು ಭಾಳಷ್ಟು ಇಂಪಾರ್ಟೆಂಟ್ ಇರುವಂಥದ್ದು ಅಂತ ನಾ ಹೇಳ್ತಾ ಇದ್ದೀನಿ, ಹೌದಾ? ಸೊ ನನ್ನ ಯೂಟ್ಯೂಬ್ ಚಾನಲ್ ನಿಮ್ಗೆ ಗೊತ್ತಿದೆ ಸ್ನೇಹಿತರೆ, so economics Ravi seventeen seventy six ಅಂತ. ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ ದಯವಿಟ್ಟು ಸೊ ವಾಚ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ನಿಮ್ಮ ಫ್ರೆಂಡ್ಸಿಗೆಲ್ಲರಿಗೂ ಕೂಡ ಇದನ್ನು ಶೇರ್ ಮಾಡಿ ಸ್ನೇಹಿತರೆ. ಸೊ ಮೊದಲನೇದಾಗಿ ಇವತ್ತು ಏನು ಮಾಡೋಣ ಅಂತಂದರೆ ಒಂದೊಂದಾಗಿ ಕಂಟೆಂಟನ್ನು ನೋಡ್ತಾ ಬರೋಣ, ಹೌದಾ? ಸೊ ಇಲ್ಲಿ ನೋಡಿ ಸ್ನೇಹಿತರೆ, ಸೊ ಇಲ್ಲಿ ಫಸ್ಟಿಗೆ ಮೊದಲು ಒಂದು ನಿಮಗೆ ಪಾಯಿಂಟನ್ನು ನಿಮ್ಗೆ ಕ್ಲಿಯರ್ ಮಾಡ್ತೀನಿ. ಈ ಅಧ್ಯಾಯದಲ್ಲಿ ಸೊ ಟೋಟಲ್ ಏನಂದರೆ ಆ ಸೊ ಆರರಿಂದ ಏಳು ಪ್ರಶ್ನೆಗಳು ಬಹು ಸೊ ಏನಂದರೆ ಬಹು ಆಯ್ಕೆಯ ಪ್ರಶ್ನೆಗಳಿದಾವೆ ರೀ ಸ್ನೇಹಿತರೆ. ಮತ್ತು ಆರು ಫಿಲ್ ಇನ್ the ಬ್ಲ್ಯಾಂಕ್ಸ್ಗಳಿದಾವ, ಮ್ಯಾಚ್ the following ಐದು ಇದಾವ, ಒನ್ ವರ್ಡ್ ಎಂಟು ಇದಾವೆ. ಸೊ ಹೌದಾ? ಸೊ ಇವೆಲ್ಲನೂ ಕೂಡ ನಾನು ಹೇಳ್ತಾ ಬರಬೇಕಾದ್ರೆ ಸುಮ್ ಸ್ವಲ್ಪ ತುಂಬ ಲೆಂತಿ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಏನು ಮಾಡೋಣ ಅಂದರೆ ಸೊ ಇದರಲ್ಲಿ ಎರಡು ಪಾರ್ಟ್ಗಳನ್ನು ಮಾಡ್ಕೊಂಡಿದ್ದೀನಿ, ಹೌದಾ? ಸೊ ಮೊದಲು ಏನಂತಂದರೆ ಈ ಒಂದು ಸೊ ಟಾಪಿಕ್ ಒಳಗೆ ಅಂದರೆ ಈ ಒಂದು ಫಸ್ಟ್ ವಿಡಿಯೋ ಒಳಗೆ ಏನು ಮಾಡ್ಬೇಕಂತಂದರೆ ಚೂಸ್ the correct ಆನ್ಸರನ್ನು ಕಲ್ ಕ್ಲಿಯರ್ ಮಾಡ್ತೀನಿ. ಅದಾದ ನಂತರ ಫಿಲ್ the blanks, ಹೌದಾ? ಈ ಎರಡು ಬೀಟ್ಗಳನ್ನು ಕವರ್ ಮಾಡ್ಕೋತೀನಿ ಸ್ನೇಹಿತರೆ. ಸೊ ಮತ್ತು ಉಳಿದಿದ್ದನ್ನು ಏನು ಮಾಡ್ತಾ ಇದ್ದೀನಿ, ನೆಕ್ಸ್ಟ್ ವಿಡಿಯೋನಲ್ಲಿ ಕೊಡ್ತೀನಿ ಸ್ನೇಹಿತರೆ. ಯಾಕಂದರೆ ಎರಡೂ ವಿಡಿಯೋ ಸೊ ಎರಡೂ ಕಂಟೆಂಟನ್ನು ಒಂದರಲ್ಲೇ ಕೊಟ್ಟಂತಂದರೆ ತುಂಬ ಲೆಂತಿ ಆಗುತ್ತೆ ಸ್ನೇಹಿತರೆ, ಹೌದಾ? ಸೊ ಹಾಫ್ ಆನ್ ಅವರಿಗೆ ಹೋಗುತ್ತೆ. ಯಾಕಂದರೆ ಸೊ ಇದ್ರೊಳಗೆ ನೋಡಿದೆ ನಾನು ತುಂಬ ಕ್ವಶನ್ಸ್ಗಳಿದಾವೆ, ಅದಕ್ಕೋಸ್ಕರ ಸ್ವಲ್ಪ ನಿಮ್ಗೆ ಸೊ ಎಕ್ಸ್ಪ್ಲೇನ್ ಮಾಡಿ ಹೇಳಬೇಕಾಗತ್ತೆ ಅಲ್ಲ, ಅದಕ್ಕೋಸ್ಕರ ಸ್ವಲ್ಪ ಟೈಮ್ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಓಕೆ, ಸೊ ಇವಾಗ ನೋಡಿ ಸ್ನೇಹಿತರೆ, ಸೊ ಡೈರೆಕ್ಟ್ ಇವಾಗ ಏನು ಮಾಡೋಣ, ಸ್ವಲ್ಪ ಇದು ಲೆಂತಿ ಮಾಡ್ಕೊಳ್ಳೋಣ. ಎಸ್, ಇಲ್ಲಿ ನೋಡಿ, ಸೊ ಕೇಂದ್ರೀಯ ಪ್ರವೃತ್ತಿ ಮಾಪನಗಳು ಅಂತಿದೆ. ಸೊ ಇದು ಒಂದೊಂದು ಅರ್ಥ ಮಾಡ್ಕೊಂಡು ಬರೋಣ ಸ್ನೇಹಿತರೆ. ಪ್ರಶ್ನೆ ಇಲ್ಲಿದೆ, ಕ್ಲಿಯರ್ ಇದೆ, ಕಾಣ್ತಾ ಇದೆ, ಹೌದಾ? ಸೊ ಇವಾಗ ನೋಡಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ.
ಸೊ ಪ್ರಶ್ನೆ ಏನಿದೆ ನೋಡ್ಕೊಳ್ಳಿ ಇಲ್ಲಿ, ಹೌದಾ? ಇಲ್ಲಿಂದ ಇಲ್ಲಿವರೆಗೆ ಮಾರ್ಕ್ ಮಾಡ್ಕೊಳ್ಳೋಣ. ಎಸ್, ನೋಡಿ ಸ್ನೇಹಿತರೆ, ಮೊದಲನೇ ಪ್ರಶ್ನೆ ಏನಿದೆ, ಐದು ವಿದ್ಯಾರ್ಥಿಗಳು, ನೋಡ್ರಿ ನೆನಪಿಟ್ಕೊಳ್ಳಿ, ಐದು ವಿದ್ಯಾರ್ಥಿಗಳು ಪಡೆದ ಅಂಕಗಳು ಕ್ರಮವಾಗಿ ಹತ್ತು, ಇಪ್ಪತ್ತು, ಮೂವತ್ತು ಮತ್ತು ನಲವತ್ತು, ಐವತ್ತು, ಹೌದಾ? ಸೊ ಐವತ್ತು. ಆದರೆ ಅಂಕಗಣಿತ ಸರಾಸರಿ ಮೌಲ್ಯವೆಷ್ಟು ಅಂತ ಕೇಳಿದ್ದಾನೆ. ಸೊ ಆಪ್ಷನ್ ಎ ಮೂವತ್ತೈದು ಇದೆ, ಸೊ ಆಪ್ಷನ್ ಬಿ ಮೂವತ್ತಿದೆ ಮತ್ತು ಆಪ್ಷನ್ ಸಿ ಇಪ್ಪತ್ತೈದು ಇದೆ ಸ್ನೇಹಿತರೆ. ಆನಂತರ ಸೊ ನೆಕ್ಸ್ಟ್ ಆಪ್ಷನ್ ಡಿ ಏನಿದೆ ಅಂತಂತಂದರೆ ನಲವತ್ತಿದೆ ಸ್ನೇಹಿತರೆ. ಹಾಗಾದರೆ ಯಾವುದಾಗ್ಬೋದು ಅಂತೇಳಿ ಸೊ ನಿಮ್ಮ ಒಂದು ಊಹೆ ನೋಡಿ. ಸೊ ಏನಾಗ್ಬೋದು ಅಂತ ನೀವು ಗೆಸ್ ಮಾಡ್ಕೊಂಡು ಇಟ್ಕೊಳ್ಳಿ ಸ್ನೇಹಿತರೆ. ಸೊ ಇವಾಗ ನೋಡಿ, ನಾನು ಸೊ ಆಪ್ಷನ್ ಹೇಳಲ್ಲ, ಸ್ವಲ್ಪ ನಿಮಗೆ ತಾಳ್ಮೆ ಇರಲಿ, ಹೌದಾ? ಒಂದು ಕಡೆ ಇವೆಲ್ಲನೂ ಕೂಡ ನಾನು ಏನು ಮಾಡ್ತಾ ಇದ್ದೀನಿ, ಪ್ಲಸ್ ಮಾಡ್ಕೊಂಡು ಬಿಡ್ತೀನಿ ಸ್ನೇಹಿತರೆ. ಸೊ ಒಂದು ಕಡೆ ನೆನಪಿರಲಿ. ಸೊ ಒಂದು ಕಡೆ ಮೂವತ್ತೈದು ಬರ್ಕೊಳ್ತಾ ಇದ್ದೀನಿ, ಇನ್ನೊಂದು ಕಡೆ ಮೂವತ್ತು ಬರ್ಕೊಳ್ತಾ ಇದ್ದೀನಿ, ಮತ್ತೊಂದು ಇಪ್ಪತ್ತೈದು ಬರ್ಕೊಳ್ತಾ ಇದ್ದೀನಿ, ಮತ್ತು ನಲವತ್ತು ಬರ್ಕೊಳ್ತಾ ಇದ್ದೀನಿ ಸ್ನೇಹಿತರೆ, ಹೌದಾ? ಸೊ ಸಾರಿ, ಮೇಲ್ಗಡೆಯಿಂದ ತೊಗೋಬೇಕಲ್ಲ. ಎಸ್, ಸೊ ನೋಡಿ, ಹೌದಾ? ಸೊ ಫಸ್ಟ್ ಒನ್ ರೀ ಟೆನ್ ಅಂತ ಬರ್ಕೊಳ್ಳೋಣ, ಟ್ವೆಂಟಿ, ನೆಕ್ಸ್ಟ್ ಥರ್ಟಿ ಇದೆ, ಸೊ ನೆಕ್ಸ್ಟ್ ಫೋರ್ಟಿ ಇದೆ, ನೆಕ್ಸ್ಟ್ ಫಿಫ್ಟಿ ಇದೆ ಸ್ನೇಹಿತರೆ. ಫಿಫ್ಟಿ ಮೇಲ್ಗಡೆ ಬರ್ಕೊಂಡಿರ್ತೀನಿ, ಝೀರೋ. ಸೊ ನಾಲ್ಕು ಮೂರು ಏಳು, ಏಳು ಒಂದು ಹತ್ತು, ಹದಿನೈದು, ಹೌದಾ? ನೂರ ಐವತ್ತಾಯಿತು, ಹೌದಾ? ಇವಾಗ ನೋಡ್ರಿ, ಇಲ್ಲೊಂದು ಫಾರ್ಮುಲಾ ನೀವು ಯೂಸ್ ಮಾಡಬೇಕು. X bar is equal to summation X divide by N. Summation X ಅಂತಂದರೆ ಎಷ್ಟು? ನೂರ ಐವತ್ತಿದ್ದಾವೆ. ಸೊ ಭಾಗಿಲೆ ಎನ್ ನಂಬರ್ಸ್ ಎಷ್ಟಿದಾವ? ಐದು ಇದಾವೆ ರೀ, ಹೌದಾ? ನೋಡಿರಿ, ಐದು ಒಂದಲೇ ಐದು, ಐದು ಮೂರಲೇ ಹದಿನೈದು, ಹೌದಾ? ಝೀರೋ ಕ್ಯಾರಿ ಆಗುತ್ತಾ. ಹಾಗಾದರೆ ಎಷ್ಟು ಬಂತು ಸ್ನೇಹಿತರೆ? ಮೂವತ್ತು. ಆ ಮೂವತ್ತು ಎಲ್ಲಿದೆ ನೋಡಿ, ಆಪ್ಷನ್ಸ್ ಎಲ್ಲಿದೆ? ಸೊ ಆಪ್ಷನ್ಸು ಬಿ ಇದೆ ನೋಡಿ ಸ್ನೇಹಿತರೆ. Yes, so B is the right answer ಸ್ನೇಹಿತರೆ. ನೋಡಿ, ಇಷ್ಟೇ ಸಿಂಪಲ್, ಹೌದಾ? ಸೊ ಏನಂದರೆ summation X divide by N, so is equal to ಮಾಡಿದಾಗ ಒನ್ನೂರ ಐವತ್ತೈದು ಆಗುತ್ತೆ. ಆ ಒನ್ನೂರ ಐವತ್ತೈದಕ್ಕೆ ಎನ್ ನಂಬರ್ಸ್ ಎಷ್ಟವ? ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಐದು ಅದಾವೆ. ಯಾವ್ಯಾವ ಐದು ಇದಾವ? ಸೊ ಆಲ್ರೆಡಿ ಇಲ್ಲೇ ನೋಡಿ, ಒಂದು ನಿಮಿಷ. ಸೊ ಒಂದನೇದು ಇಲ್ಲಿದೆ, ಕರೆಕ್ಟಾ? ನೆಕ್ಸ್ಟ್ ಇಪ್ಪತ್ತಿದೆ, ಮೂವತ್ತಿದೆ, ನಲವತ್ತಿದೆ, ಐವತ್ತಿದೆ, ಹೌದಾ? ಇವೆಲ್ಲ ಸೇರಿಸಿದ್ರೆ ಅಷ್ಟಾಗತ್ತೆ. ಸೊ ಅದನ್ನೇ ಎನ್ ನಂಬರ್ಸ್. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇಲ್ಲಿ ಪ್ರಶ್ನೆ ಸಂಖ್ಯೆ ಎರಡು, ಹೌದಾ? ಪ್ರಶ್ನೆ ಸಂಖ್ಯೆ ಏನಿದೆ ಅಂತ ನೋಡಿ. ಎರಡನೇ ಪ್ರಶ್ನೆ ಈಗ ಆಲ್ರೆಡಿ ನಿಮ್ಗೆ ಕ್ಲಿಯರ್ ಆಗಿರ್ಬೋದು ನೋಡಿ. ಸೊ ಏನಿದೆ, summation X D is equal to ಸಮಿಶ್ sorry X bar is equal to summation X divide by N ಅಂತಿದೆ. ಹಾಗಾದರೆ ಸೊ ಎಂಬುದು ಯಾವುದಕ್ಕೆ ಸಂಬಂಧಿಸಿದೆ? ಇಲ್ಲಿ ಅಂಕಗಣಿತ ಸರಾಸರಿ, ಸೊ ಎರಡನೇದು ಬಿ ಆಪ್ಷನ್ಸು ಬಹುಲಕ ಅಂತಿದೆ, ಮೂರನೇದು ಮಧ್ಯಾಂಕ ಅಂತಿದೆ, ಗುಣೋತ್ತರ ಸರಾಸರಿ ಅಂತಿದೆ. ಇಲ್ಲ, ಸೊ ಇಲ್ಲಿ ಮೊದಲನೇ ಆಪ್ಷನ್ನೇ ಸರಿಯಾಗುತ್ತೆ ಸ್ನೇಹಿತರೆ. ಮೊದಲನೇ ಆಪ್ಷನ್ ಯಾವುದಿದೆ? ಎಸ್, ಸೊ ಮೊದಲನೇ ಆಪ್ಷನ್ಸು ನಿಮ್ಗೆ ಗೊತ್ತಿದೆ, ಸೊ ಅಂಕಗಣಿತ ಸರಾಸರಿ, ಹೌದಾ? ಸೊ ನೋಡ್ರಿ, ಎಕ್ಸ್ ಬಾರ್ ಬಂತು ಅಂದರೆ summation X divide by N, summation F X or divide by F M ಅಂತ, ಸಾರಿ ಸಮಿಷನ್ ಎಫ್ ಅಂತ ಬಂದರೂ ಸಹ ಅದೇನಾಗುತ್ತೆ, ಅರ್ಥಮೆಟಿಕ್ ಮೀನೇ ಆಗುತ್ತೆ, ಹೌದಾ? Yes, okay.
ನೆಕ್ಸ್ಟ್ ನೋಡಿ, ಪ್ರಶ್ನೆ ಸಂಖ್ಯೆ ಮೂರು, ಇಲ್ಲಿಂದ ಇಲ್ಲಿವರೆಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಹೌದಾ? ಸಾಮಾನ್ಯವಾಗಿ ಅತಿ ಹೆಚ್ಚು ಬಳಕೆಯ ಕೇಂದ್ರೀಯ ಪ್ರವೃತ್ತಿ ಮಾಪನವೆಂದರೆ ಅಂತ ಇದೆ. ಒಂದೇದು ಆಪ್ಷನ್ ಎ ಇದೆ, ಬಹುಲಕ ಇದೆ, ಸೊ ಮಧ್ಯಾಂಕ ಇದೆ, ಅಂಕಗಣಿತ ಸರಾಸರಿ ಇದೆ, ಶತಾಂಕ ಅಂತಿದೆ. ಹೌದಾ? ಸೊ ನಿಮ್ಮ ಪ್ರಕಾರ ಯಾವುದು ಊಹೆ ಮಾಡ್ಬೋದು? ಸೊ ಎಸ್ ಪ್ಲೀಸ್ ಹೇಳಿ. ಸೊ ಖಂಡಿತ ನಿಮ್ಮ ಊಹೆ ಕರೆಕ್ಟಾಗಿದೆ. ಅದು ಯಾವುದು ಅಂದರೆ ಸಿ ಆಪ್ಷನ್ಸ್. ಹೌದಾ? ಸಾಮಾನ್ಯವಾಗಿ ಅತಿ ಹೆಚ್ಚು ನಾವು ಬಳಕೆಯನ್ನು ಮಾಡುವಂಥದ್ದು ಯಾವುದು ಅಂತಂದರೆ ಅದು ಕೇಂದ್ರೀಯ ಪ್ರವೃತ್ತಿ ಮಾಪನದಲ್ಲಿ ಅದು ಯಾವುದಾಗುತ್ತೆ ಅಂತಂದರೆ ಅದು ಅಂಕಗಣಿತ ಸರಾಸರಿ ಅಂತಲೇ ನಾವು ಕರಿಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ಅಂಕಗಣಿತ ಸರಾಸರಿ ಕರೆಕ್ಟಾಗಿದೆ ಸ್ನೇಹಿತರೆ, ನೆನಪಿರಲಿ ನಿಮಗೆ. ಹೌದಾ? ಓಕೆ, ಸೊ ನೆಕ್ಸ್ಟ್ ನೋಡಿ, ಮೂ ಪ್ರಶ್ನೆ ಸಂಖ್ಯೆ ಎಷ್ಟೀಗ? ಓಕೆ, ಸೊ ಪ್ರಶ್ನೆ ಸಂಖ್ಯೆ ನೋಡಿ ಎಷ್ಟಿದೆ? ನಾಲ್ಕಿದೆ. ಹೌದಾ? ನಾಲ್ಕಿಲ್ಲೇ ಸಿಗ್ತಾ ಇದೆ, ಇಲ್ಲೇ ಕವರ್ ಮಾಡ್ಕೊಳ್ಳೋಣ. ಎಸ್, ಈ ಕೆಳಗಿನವುಗಳಲ್ಲಿ ಯಾವುದು ಮಧ್ಯಾಂಕವನ್ನು ಪ್ರತಿನಿಧಿಸುತ್ತದೆ? ನೋಡ್ರಿ, ಕ್ಯೂ ಒನ್ ಇದೆ, ಕ್ಯೂ ಟೂ ಇದೆ, sorry B options Q three ಇದೆ, so C options Q four ಇದೆ, ನೆಕ್ಸ್ಟ್ ಕ್ಯೂ ಟೂ ಅಂತಿದೆ. ಹಾಗಾದರೆ ಸೊ ಮಧ್ಯಾಂಕ ಕೇಳ್ತಾ ಇದ್ದಾನೆ ಸ್ನೇಹಿತರೆ. ಸೊ ಮಧ್ಯಾಂಕ ಯಾವಾಗಲೂ ಕೂಡ ಏನಾಗುತ್ತೆ, ಕ್ಯೂ ಟೂ ಅನ್ನು ಇಂಡಿಕೇಟ್ ಮಾಡ್ತದೆ. ಹಾಗಾದರೆ ಸೊ ಅಲ್ಲಿ ಆಪ್ಷನ್ ಯಾವುದಾಗುತ್ತೆ ಸ್ನೇಹಿತರೆ? ಸೊ ಇಲ್ಲಿ ಕ್ಯೂ ಟು, ಈ ಕ್ಯೂ ಟು ಯಾವುದದ ಡಿ ಆಪ್ಷನಲ್ಲಿ ಇದೆ. ಸೊ ನಾನೇನು ಮಾಡಿದ್ದೀನಿ, ಟೈಪಿಂಗ್ ಮಾಡಲಿ ಬೇಕಂತೆ ಬೇರೆ ಕಡೆ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಹೌದಾ? ಸೊ ಯಾಕಂದರೆ ಹುಡುಗರಿಗೆ ಸೊ ಸ್ವಲ್ಪ ಕನ್ಫ್ಯೂಸ್ ಆಗಲಿ ಅನ್ನುವಂಥದ್ದು ಉದ್ದೇಶ ಅಷ್ಟೇ. ಯಾಕಂದರೆ ಕಾನ್ಸೆಪ್ಟ್ ಕ್ಲಿಯರ್ ಆಯ್ತಂದ್ರೆ ಅದು ಎಲ್ಲೇ ಇರಲಿ. ಭಾಳಷ್ಟು ಜನ ಏನು ಮಾಡ್ತಾರೆ, ಎ ಬಿ ಸಿ ಹಿಂಗೆ ನೆನ್ಪಿಟ್ಕೊಳ್ತಾರೆ, ಹಿಂಗಲ್ಲ. ಹೌದಾ? ಸೊ ಏನಂತಂದರೆ ಇಲ್ಲಿ ಮಧ್ಯಾಂಕ ಅಂದರೆ ಅದು ಕ್ಯೂ ಟು ಅಂತ ನೆನ್ಪಿಟ್ಕೊಳ್ಳಿ. ಹೌದಾ? ಎಸ್, ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಪ್ರಶ್ನೆ ಸಂಖ್ಯೆ ಐದು ಇಲ್ಲಿದೆ ನೋಡಿ. ಶತಾಂಕಗಳು ವಿತರಣೆಯನ್ನು ಎಷ್ಟು ಸಮಭಾಗಗಳಾಗಿ ವಿಂಗಡಿಸಬಹುದು ಅಥವಾ ವಿಂಗಡಿಸಲಾಗುತ್ತದೆ? ನೋಡಿ ಸ್ನೇಹಿತರೆ, ಶತಾಂಕಗಳಂತಂದ್ರೆ ಏನ್ರಿ? ಈಗ ನೋಡ್ರಿ, ಒಂದು ಎಕ್ಸಾಂಪಲ್ ಹೇಳಿರ್ತೀನಿ ನಿಮ್ಗೆ. ಸಚಿನ್ ತೆಂಡೂಲ್ಕರ್ ಅವರು ಶತಕಗಳನ್ನು ಗಳಿಸಿದ್ದಾರೆ ಅಂತ. ಹೌದಾ? ಹಾಂ, ಅಲ್ಲಿ ಶತಕ ಅಂತಂದ್ರೆ ನಿಮ್ಗೆ ಗೊತ್ತಾಯಿತು. ಸೊ ಏನಂದರೆ ಹಂಡ್ರೆಡ್ ಅಂತ. ಹೌದಾ? ಇಲ್ಲಿ ಪ್ರಶ್ನೆ ಅಲ್ಲೇ ಅಲ್ಲೇ ಇದೆ ನೋಡಿ. ಹಾಗಾಗಿ ಅದು ಆಪ್ಷನ್ಸು ಸರಿಯಾಗಿದೆ ಸ್ನೇಹಿತರೆ, ನಿಮ್ಮ ಊಹೆ ಕರೆಕ್ಟಾಗಿರುತ್ತೆ. ಅದು ಯಾವುದು ಅಂದರೆ ಎಸ್, ಸೊ ಖಂಡಿತ ಎ ಆಪ್ಷನ್ ಇಲ್ಲೇ ಇದೆ. ಹೌದಾ? ಸೊ ನಿಮ್ಗೆ ಕನ್ಫ್ಯೂಸ್ ಮಾಡೋಕ್ಕೋಸ್ಕರ ಮುಂದೆ ಕೊಟ್ಟಿದ್ದಾನೆ, ಸೆವೆಂಟಿ ಫೈವ್ ಕೊಟ್ಟಿದ್ದಾನೆ, ಟ್ವೆಂಟಿ ಫೈವ್ ಕೊಟ್ಟಿದ್ದಾನೆ, ಫಿಫ್ಟಿ ಕೊಟ್ಟಿದ್ದಾನೆ. ಹೌದಾ? ಶತಾಂಕ ನೋಡಿರಿ. ಹೌದಾ? ಶತ ಮೀನ್ಸ್ ನೂರು ಅಂತ ನೆನ್ಪಿಟ್ಕೊಳ್ಳಿ. ಹೌದಾ? ಮತ್ತು ಸಾವಿರ ಅನ್ಕೊಳ್ಳೋಂಗಿದ್ರಿ ಇಲ್ಲ. ಸೊ ಇದಕ್ಕೆ ದಶ ಅಂದರೆ ಹತ್ತು. ಹೌದಾ? ಸೊ ಹಾಗಾಗಿ ಅಲ್ಲಿ ಶತಕ ಕೊಟ್ಟಿದ್ದಾನೆ, ಶತಕ ಕರೆಕ್ಟ್ ಇದೆ ಸ್ನೇಹಿತರೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಇಲ್ಲಿಂದ ಇಲ್ಲಿವರೆಗೆ ತಗೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಓಕೆ, ಚತುರ್ಥಕಗಳು ಅಂದರೆ ಕ್ಯೂ ಡಿ ಅಂತ, ಕ್ವಾರ್ಟೈಲ್ ಡಿವಿಯೇಷನ್ ಅಂತ ಕರಿತಾ ಇದ್ದೀವಿ. ಚತುರ್ಥಕಗಳು ಮಾಪನ ಹೌದಾ? ಸೊ ಮಾಪನಗಳಾಗಿದ್ದು ಸೊ ಅದು ದತ್ತಾಂಶವನ್ನು ಎಷ್ಟು ಸಮಭಾಗಗಳಾಗಿ ವಿಂಗಡಿಸಲಾಗುತ್ತದೆ? ಹೌದಾ? ಸೊ ಅಲ್ಲಿ ಏನು ನಾಲ್ಕು ಪಾರ್ಟಾಗಿ ವಿಂಗಡಣೆ ಮಾಡ್ಬೋದಾ, ಒಂದು ಪಾರ್ಟಾಗಿ ಮಾಡ್ಬೋದಾ, ಅಥವಾ ಸೊ ಮೂರು ಪಾರ್ಟ್ಗಳನ್ನಾಗಿ ಮಾಡ್ಬೋದಾ ಅಂತ ಕೇಳಿದ್ದಾನೆ. ಹಾಗಾದರೆ ನಿಮ್ಮ ಆಪ್ಷನ್ಸ್ ಯಾವುದಾಗತ್ತೆ ಸ್ನೇಹಿತರೆ? ಎಸ್ ಹೇಳಿ. ಸೊ ಖಂಡಿತ ನಿಮ್ಮ ಊಹೆ ಕರೆಕ್ಟಾಗಿದೆ. ಸೊ ಅದು ಯಾವುದು ಅಂದರೆ ಎರಡು, ಹೌದಾ? ಸೊ ಎರಡು ಭಾಗಗಳಾಗಿ ಅದನ್ನು ಏನು ಮಾಡ್ತಾ ಇದ್ದೀವಿ ಆ್ಯಕ್ಚುಲಿ ಅದನ್ನು ಸೊ ನಾವು ಏನು ಮಾಡ್ತೀವಿ, ಡಿವೈಡ್ ಮಾಡ್ತೀವಿ. ಆದರೆ ಇಲ್ಲಿ ಚತುರ್ಥಕಗಳನ್ನು ಕೇಳಿದ್ದಾನೆ. ಚತುರ್ಥಕ ಅಂದ್ರೇನು? Q one, Q two, Q three, Q four. ಹಾಗಾಗಿ ಇದನ್ನು ನೀವೇನು ಮಾಡಬೇಕು, ಸೊ ನಾಲ್ಕು ಈಕ್ವಲ್ ಪಾರ್ಟ್ಗಳಾಗಿ ವಿಂಗಡಿಸ್ತಾ ಇದ್ದೀವಿ ಅಂತ ಹೇಳಬೇಕಾಗತ್ತೆ. ಹಾಗಾಗಿ ನಿಮ್ಮ ಆಪ್ಷನ್ ಯಾವುದು ಸರಿ ಹೋಗುತ್ತೆ ಅಂದರೆ ಇಲ್ಲಿ ಬಿ ಆಪ್ಷನ್ ಇದೆ ನೋಡಿ ಸ್ನೇಹಿತರೆ. ಸೊ ಬಿ ಆಪ್ಷನ್ ಯಾವುದಿದೆ ನೋಡಿ, ಇಲ್ಲಿದೆ ನೋಡಿ, ಹೌದಾ? ನಾಲ್ಕು ಚತುರ್ಥಕ ಅಂದರೆ Q one, Q two, Q three, Q four. ಹಾಗಾಗಿ ಸೊ ನಾಲ್ಕು ಭಾಗಗಳಾಗಿ ಸಮ ಆಗಿ ಅವುಗಳನ್ನು ವಿಂಗಡಣೆ ಮಾಡ್ತೀವಿ ಅಂತ. ಇಲ್ಲಿ ನೋಡಿ, ಇನ್ನೊಂದು ನಿಮ್ಗೆ ಸ್ವಲ್ಪ ಎಕ್ಸಾಂಪಲ್ ಕೊಟ್ಟರೆ ಅರ್ಥ ಆಗ್ಬೋದೇನೋ. ಇಲ್ಲಿ ನೋಡಿ, ಇಲ್ಲಿ ಒಂದು ಕೋಷ್ಟಕದ, ಹೌದಾ? ಸೊ ಇದಕ್ಕೆ ನಾವು ಆಯತಾಕಾರ ಅಂತ ಕರಿತಾ ಇದ್ದೀವಿ ಸ್ನೇಹಿತರೆ. ಇಲ್ಲಿ ಏನು ಮಾಡ್ತಾ ಇದ್ದೀವಿ ಅಂದರೆ ಸ್ವಲ್ಪ ನಾಲ್ಕು ಈಕ್ವಲ್ ಪಾರ್ಟ್ಗಳಾಗಿ ನಾವು ಅವುಗಳನ್ನು ವಿಂಗಡಣೆ ಮಾಡ್ತಾ ಬರ್ತೀವಿ ಸ್ನೇಹಿತರೆ, ಹೌದಾ? ಇದಕ್ಕೆ ಕ್ಯೂ ಒನ್ ಅಂತ ಕೊಡ್ತೀವಿ, ಆಮೇಲೆ ಇದು ಕ್ಯೂ ಟು ಅಂತ ಕೊಡ್ತಾ ಇದ್ದೀವಿ, ಇದು ಕ್ಯೂ ತ್ರೀ ಅಂತ, ಇದು ಕ್ಯೂ ಫೋರ್. ಹಾಗಾಗಿ ಸೊ ನಾಲ್ಕಾಗಿ ಇರೋದ್ರಿಂದಾಗಿ ಅದು ಬಿ ಆಪ್ಷನ್ಸು ಸರಿ ಹೊಂದುತ್ತೆ, ಹೌದಾ? ಸೊ ಮಧ್ಯಾಂಕ ಅಂತಂದರೆ ಅದು ಎರಡು ಬರ್ತಿತ್ತು, ಹೌದಾ? ಮೊದಲನೇದು ಬರ್ತಿತ್ತು, ಹೌದಾ? ಚತುರ್ಥಕಗಳಿದೆ. ಎಸ್, ಇಲ್ಲಿ ನೋಡಿ ಸ್ನೇಹಿತರೆ. ಸೊ ವಿವಿಧ ಅಂಶಗಳಿಗೆ ಸೊ ಮಹತ್ವಗಳ ನೋಡ್ರಿ, ಅವುಗಳ ಮಹತ್ವ ಅನುಸಾರ ನೋಡ್ರಿ, ವರ್ಡ್ ಭಾಳ ಇಂಪಾರ್ಟೆಂಟ್, ಅಥವಾ ತೂಕವನ್ನು ನಿಯೋಜಿಸಿದಾಗ ಅದನ್ನು ಹೀಗೆನ್ನುತ್ತೇವೆ, ಹೌದಾ? ಸೊ ಮೊದಲನೇದಾಗಿ ನಿಮಗೆ ಏನು ಮಾಡಿದಾನ್ರಿ, ಕನ್ಫ್ಯೂಸ್ ಮಾಡೋಕ್ಕೋಸ್ಕರ ಆಪ್ಷನ್ಸಲ್ಲಿ ಕೊಟ್ಟಿರ್ತಾನೆ. ಸೊ ಅಲ್ಲಿ ಅಂಕಗಣಿತ ಸರಾಸರಿ ಅಂತ ಕೊಟ್ಟಿರ್ತಾನೆ ಸ್ನೇಹಿತರೆ. ಆಲ್ರೆಡಿ ನೀವು ಭಾಳ ಜನ ಅಲ್ಲೇ ಸೊ ಹೌದು ಇದು ಅಂಕಗಣಿತ ಆಗುತ್ತೆ, ಎಲ್ಲ ಪ್ಲಸ್ ಮಾಡೋದಿರ್ತದಲ್ಲ ಅಂತ. ಇಲ್ಲ ರೀ ಸ್ನೇಹಿತರೆ, ಅಂಕಗಣಿತ ಆಗಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಇಲ್ಲಿ ನೋಡ್ರಿ ಆಪ್ಷನ್ ನೋಡೋಣ ಫಸ್ಟ್. ಅಂಕಗಣಿತ ಸರಾಸರಿ, ಮಧ್ಯಾಂಕ, ತೂಕಿತ ಅಂಕಗಣಿತ ಸರಾಸರಿ ಮತ್ತು ಬಹುಲಕ. ಹಾಗಾದರೆ ಸೊ ನಿಮ್ಮ ಆಪ್ಷನ್ಸು ಯಾವುದು ಸರಿಯಾಗಿದೆ ಅಂತ ನೋಡ್ಕೊಳ್ಳಿ. ಸೊ ಇಲ್ಲಿ ಏನಾಗಬೇಕು ಅಂದರೆ ಇದು ಬರಬೇಕು ಸ್ನೇಹಿತರೆ. ಸೊ ಸಿ ಆಪ್ಷನ್ ತೂಕಿತ ಅಂತ ಅಂದರೆ ಏನ್ರಿ, ಸೊ ಒಂದು ಬೇರೆ ಬೇರೆ ವಿಷಯಗಳಿದ್ದಾವ ಅಂತ ತಿಳ್ಕೊರಿ, ಅಂಶಗಳಿದ್ದಾವ. ಆ ಅಂಶಗಳಿಗೆ ಒಂದಿಷ್ಟು ನೀವು ತೂಕಗಳನ್ನು ನಿಯೋಜನೆ ಮಾಡಿದಿರಿ. ಆ ತೂಕಗಳ ಆಧಾರದ ಮೇಲೆ ಅದನ್ನು ನೀವೇನು ಮಾಡ್ತಾ ಇದ್ರಿ, ಸೊ ಅದನ್ನು ಅಳತೆ ಮಾಡ್ತಾ ಇದ್ರಿ. ಅದಕ್ಕೆ ತೂಕಿತ ಅಂಕಗಣಿತ ಸರಾಸರಿ ಅಂತೇಳಿ ಕರಿತೀವಿ. ಎಸ್, ಖಂಡಿತ. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ನೋಡ್ರಿ, ಎಂಟನೇ ಪ್ರಶ್ನೆ ಸ್ನೇಹಿತರೆ. ಸ್ವಲ್ಪ ನಿಮ್ಗೆ ಲೆಂದಿ ಅನಿಸ್ಬೋದು, ದಯವಿಟ್ಟು ಬೇಜಾರಾಗಬೇಡಿ. ಯಾಕಂದರೆ ಸೊ ನಾ ಹೇಳಿದೆ, ನನಗೆ ಆನ್ಸರ್ ಗೊತ್ತಿದೆ ಅಂತ ಪಟ ಪಟ ಹೇಳ್ಬೋದು ರೀ. ಸೊ ಇದನ್ನು ನೋಡ್ರಿ, ಒಂದು ವಿಡಿಯೋ ನಿಮ್ಗೆ ಏನು ಮಾಡ್ಬೋದು, ಅರ್ಧ ಗಂಟೆನೂ ಕೊಡ್ಬೋದು, ಹತ್ತು ನಿಮಿಷನಲ್ಲೂ ಮುಗಿಸ್ಬೋದು. ಬಟ್ ಹತ್ತು ನಿಮಿಷನಲ್ಲಿ ಮತ್ತು ಸ್ವಲ್ಪ ಸಮಯ ತೊಗೊಂಡಿದ್ದಕ್ಕೂ ವ್ಯತ್ಯಾಸ ಇರುತ್ತೆ, ಹೌದಾ? ಹಾಗಾಗಿ ಸೊ ಭಾಳಷ್ಟು ಜನರಿಗೆ, ವಿದ್ಯಾರ್ಥಿಗಳಿಗೆ ಕಾಂಪ್ಲಿಕೇಟೆಡ್ ಅನ್ಸಿರ್ತದೆ. ಸೊ ಏನಪ್ಪ ಇದು ಹೇಗೆ ಬಂತು ಅಂತ. ಸೊ ಅದಕ್ಕೋಸ್ಕರ ಸ್ವಲ್ಪ ನಿಮ್ಗೆ ಗೊತ್ತಾಗಲಿ ಅಂತೇಳಿ ನಾನು ಸ್ಲೋ ಆಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಓಕೆ, ಎಸ್.
ಇಲ್ಲಿ ನೋಡಿ ಪ್ರಶ್ನೆ ಸಂಖ್ಯೆ ಎಂಟು, ಐದು ಜನ ಕೂಲಿ ನೋಡ್ರಿ, ಹಾಂ ಕೂಲಿ ಕಾರ್ಮಿಕರ ಕೂಲಿಯು ಹತ್ತು, ಇಪ್ಪತ್ತು, ಮೂವತ್ತು, ನಲ್ ಮೂವತ್ತೈದು, ಮೂವತ್ತೆಂಟು ಆದರೆ ಸೊ ಅವರುಗಳ ನೋಡಿ ಹ್ಞೂ ಅವರುಗಳ ಮಧ್ಯಾಂಕ ಕೂಲಿ ಏನು ಅಂತ ಕೇಳಿದ್ದಾನೆ. ಸೊ ಇಲ್ಲಿ ಆಪ್ಷನ್ಸು ಎ ಇದೆ ಇಪ್ಪತ್ತು ರೂಪಾಯಿ, ಮೂವತ್ತು ಯಾವುದು ಬಿ ಆಪ್ಷನ್ಸು ಹತ್ತು ರೂಪಾಯಿ, ಮತ್ತು ಸಿ ಆಪ್ಷನ್ ಮೂವತ್ತೈದು ಇದೆ, ಡಿ ಆಪ್ಷನ್ ಮೂವತ್ತಿದೆ. ಸೊ ಇಲ್ಲಿ ಆನ್ಸರ್ ಏನು ಬರುತ್ತೆ? ಸೊ ಮೊದಲು ಸಮೇಷನ್ ಎಕ್ಸ್ ಮಾಡಬಾರ್ದು ಸ್ನೇಹಿತರೆ. ಇಲ್ಲಿ ಇದಕ್ಕೊಂದು ಫಾರ್ಮುಲಾ ಇದೆ. ಏನು ಫಾರ್ಮುಲಾ ಇದೆ ನೋಡಿ, ಫಾರ್ಮುಲಾ ಸ್ವಲ್ಪ ಇಲ್ಲಿ ಮಾಡ್ತೀನಿ ನೋಡ್ರಿ. M E is equal to N plus one ರೀ, ಹೌದಾ, ಡಿವೈಡ್ ಬೈ ಎನ್. ಎನ್ ಅಂದರೆ ಏನು ರೀ? ಇಲ್ಲಿ ಎನ್ ನಂಬರ್ಸ್ ಎಷ್ಟು ಅದಾವ? ಸೊ ನೋಡಿರಿ, ಹತ್ತು ಒಂದಿದೆ, ಇಪ್ಪತ್ತು ಒಂದಿದೆ, ಮೂವತ್ತು ಒಂದಿದೆ, ಸೊ ಮೂವತ್ತೈದು ಒಂದಿದೆ, ಮೂವತ್ತೆಂಟಿದೆ. ಸೊ ಟೋಟಲ್ ಎಷ್ಟಾಯ್ತು ರೀ? ಐದಾಯಿತು, ಸರಿನಾ? ಎಸ್. ಸೊ ಅದನ್ನೇ ಇಲ್ಲಿ ಸೊ ಆ ಐದು ಇಲ್ಲಿ ಬರ್ಕೋತೀನಿ ಸ್ನೇಹಿತರೆ. M E is equal to ಐದು ಪ್ಲಸ್ ಆಲ್ರೆಡಿ ಫಾರ್ಮುಲಾ ಒಳಗೆ ಒಂದಿದೆ, divide by two. So is equal to ಮಾಡಿದ್ರೆ ಏನಾಗುತ್ತೆ? ಆರಾಗುತ್ತೆ, ಭಾಗಿಲೆ ಟು. ಸೊ ಎರಡು ಒಂದ್ಲ ಎರಡು ಮೂರ್ಲ, ಹೌದಾ? ಹಾಗಾದರೆ ಸೊ ಇಲ್ಲಿ ಮೂರು ಬಂತು. ಈ ಮೂರು ಸೊ ಕ್ರಮ ಸಂಖ್ಯೆಯಲ್ಲಿ ಏರಿಕೆ ಕ್ರಮದಲ್ಲಿ ಅದಾವ ಇಲ್ಲ ನೋಡ್ಕೊಳ್ಳಿ, ಇದಾವೆ ಆಲ್ರೆಡಿ. ಒಂದು ವೇಳೆ ಏರಿಕೆ ಕ್ರಮದಲ್ಲಿ ಇರಲಿಲ್ಲ ಅಂದರೆ ನೀವು ಮಾಡ್ಕೋಬೇಕು. ಹಾಂ, ಸೊ ಈ ಇಳಿಕೆ ಕ್ರಮದಿಂದ ಏರಿಕೆ ಕ್ರಮಕ್ಕೆ ಮಾಡ್ಕೋಬೇಕು. ಬಟ್ ಇಲ್ಲಿ ಆಲ್ರೆಡಿ ಕೊಟ್ಟಿದ್ದದ. ಸೊ ಇಲ್ಲಿ ಏನಾಗ್ತಾ ಇದೆ ಅಂದರೆ ನೋಡಿ, ಇವಾಗ ಮೂರು ಅಂತ ಬಂದಿದೆ ಅಂದರೆ ಮೂರನೇ ಸ್ಥಾನದಲ್ಲಿ ಯಾವುದಿದೆ ಅಂತ ನೋಡ್ಬೇಕು ನೀವು. ನೋಡಿ ಸ್ನೇಹಿತರೆ, ಇಲ್ಲಿ ಮೊದಲನೇ ಸ್ಥಾನ ಯಾವುದಿದೆ? ಒಂದನೇ ಸ್ಥಾನ ಹತ್ತಿದೆ, ಹೌದಾ? ಒಂದು ನಿಮಿಷ, ಇಲ್ಲಿ ನೋಡಿ, ಒಂದನೇ ಸ್ಥಾನ ಹತ್ತು, ಎರಡನೇ ಸ್ಥಾನ ಇಪ್ಪತ್ತು. ಇಲ್ಲಿ ಮೂರು ಬಂದಿದೆಯಲ್ಲ, ಅದಕ್ಕೋಸ್ಕರ ಇಲ್ಲಿ ಮೂವತ್ತಾಗುತ್ತೆ ಸ್ನೇಹಿತರೆ. ಎಸ್, ಹೌದಾ? ಸೊ ಭಾಳಷ್ಟು ಜನ ಏನು ಮಾಡ್ತಾರೆ, ಇವೆಲ್ಲ ಪ್ಲಸ್ ಮಾಡಿ ಎನ್ಲಿಂತ ಡಿವೈಡ್ ಮಾಡಬೇಕು ಅಂತ. ಇಲ್ಲ ಸ್ನೇಹಿತರೆ, ಹಾಗೆ ಮಾಡಿದ್ರೆ ಬರುವುದಿಲ್ಲ, ಇದು ತಪ್ಪಾಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಹೌದಾ? ಅದಕ್ಕೋಸ್ಕರ ಇಲ್ಲಿ ಆಪ್ಷನ್ ಯಾವ್ದು ರೀ ನಿಮ್ಮ ಪ್ರಕಾರ? ಎಸ್, ಡಿ ಆಪ್ಷನ್ಸಸ್. ಹಾಂ, ಹೌದಾ? ಕ್ಲಿಯರ್ ಐತ್ರಿ ಸ್ನೇಹಿತರೆ? ಎಸ್, ಓಕೆ. ನೋಡಿರಿ ಇಷ್ಟು. ಸೊ ಎಂಟು ಪ್ರಶ್ನೆಗಳಿಗೆ ಇಷ್ಟು ಟೈಮ್ ಹೋಯಿತು ಸ್ನೇಹಿತರೆ, ಹೌದಿಲ್ಲ? ಓಕೆ, ನೆಕ್ಸ್ಟ್ ನೋಡಿ, ಇವಾಗ ಫಿಲ್ ಇನ್ the blanks ನೋಡ್ರಿ, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಭರ್ತಿ ಮಾಡಿ ಅಂತಿದೆ, ಹೌದಾ? ಏನಿದೆ ನೋಡ್ರಿ, ಅಂಕ್ ಡ್ಯಾಡ್ಯಾಶ್ ಅಂಕಗಣಿತ ಸರಾಸರಿಯು ಪ್ರತಿಯೊಂದು ಅಂಶಗಳು ಸಾಪೇಕ್ಷ ಮಹತ್ವವನ್ನು ನೀಡುತ್ತದೆ. ನೋಡ್ರಿ, ಅಂದರೆ ಏನ್ರಿ ಇಲ್ಲಿ ತೂಕಿತ ಅಂಕಗಣಿತ ಅಂತ ಆಲ್ರೆಡಿ ಇಲ್ಲಿ ಮೇಲೆ ಬಂದಿತ್ತಲ್ಲ ಅದೇ. ಅಂದರೆ ಏನ್ರಿ, ಪ್ರತಿಯೊಂದು ಅಂಶಗಳಿಗೆ ಒಂದು ಸಾಪೇಕ್ಷವಾದಂಥ ತೂಕ ಇರುತ್ತೆ. ಆ ತೂಕನ ಕೊಡೋದಕ್ಕೋಸ್ಕರ ಅದಕ್ಕೆ ತೂಕಿತ ಅಂತ ಬರ್ಕೊಡ್ರಿ, ನೆನ್ಪಿಟ್ಕೊಡ್ರಿ, ಹೌದಾ? ತೂಕಿತ ಅಂಕಗಣಿತ ಸರಾಸರಿ ಅಂತ ಬರಿಬೇಕು ಸ್ನೇಹಿತರೆ, ಹೌದಾ? ನೋಡ್ರಿ, ಸೊ ನೆಕ್ಸ್ಟ್, ಹಾಂ ಮೂರನೇ ಚತುರ್ಥಕ ಮತ್ತು ಹೌದಾ ಡ್ಯಾಡ್ಯಾಶ್ ಶತಾಂಕ, ಹೌದಾ, ಸೊ ಒಂದೇ ಆಗಿವೆ ಅಂತ. ಹಾಗಾದರೆ ಅದು ಯಾವುದು, ಎಷ್ಟನೇ ಭಾಗ ಅಂತ ಕೇಳಿದ್ದಾನೆ. ಇಲ್ಲಿ ಎಷ್ಟನೇ ಭಾಗ ಅಂತಂದರೆ ಸೊ ನೋಡ್ರಿ, ಕ್ಯೂ ಒನ್ ಅಂತಂದರೆ ಏನಾಗುತ್ತೆ ಅಂತಂದರೆ ಇಪ್ಪತ್ತೈದು, ಕ್ಯೂ ಟೂ ಅಂತಂದರೆ ಐವತ್ತು, ಕ್ಯೂ ತ್ರೀ ಅಂತಂದರೆ ಎಪ್ಪತ್ತೈದು, ಹೌದಾ? ಸೊ ಹಾಗಾಗಿ ಸೊ ಕ್ಯೂ ಫೋರ್ ಅಂತಂದರೆ ಅದು ಏನಾಗುತ್ತೆ ಅಂತಂದರೆ ಲೈಕ್ ಎಷ್ಟಾಗ್ತದೆ, ನೂರಾಗುತ್ತೆ. ಇಲ್ಲಿ ಕೇಳಿ ಇರುವಂಥದ್ದು ಸೊ ಮೂರನೇ ಚತುರ್ಥಕ ಕೇಳಿದ್ದಾನೆ. ಮೂರನೇ ಚತುರ್ಥಕ ಅಂದರೆ ಯಾವ್ದು ರೀ? ನಾ ಈಗ ಹೇಳ್ದಲ್ಲ, ಎಸ್, ಖಂಡಿತ ಎಪ್ಪತ್ತೈದನೇ ಅಂತ ಬರಿಬೇಕು ಸ್ನೇಹಿತರೆ. ನೋಡಿರಿ, ಹೌದಾ? ಸೊ ಮೇಲ್ಗಡೆದು ತೂಕಿತ ಅಂತ ಬರೆದು ತೂಕಿತ ಫಸ್ಟ್ ಒನ್ ರೀ. ಎರಡನೇದು ಎಪ್ಪತ್ತೈದನೇ ಅಂತ ಬರಿಬೇಕ್ರಿ ಸ್ನೇಹಿತರೆ. ಎರಡನೇದು ಎಪ್ಪತ್ತೈದನೇ, ಹೌದಾ? ಅದರ ಆನ್ಸರ್ ಕೆಳಗಿದೆ, ನಿಮ್ಗೆ ಕೊಡ್ತೀನಿ ನಾನು, ಸ್ಕ್ರೀನ್ಶಾಟ್ ತೊಗೊಳಕತ್ರಿ ಅಂತ, ಹೌದಾ? ಹ್ಞೂ ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಹ್ಞೂ ಮೂರನೇ ಪ್ರಶ್ನೆ ನೋಡಿ. ಒಂದು ಶ್ರೇಣಿಯಲ್ಲಿ ನೆನ್ಪಿಟ್ಕೊಳ್ಳಿ, ಒಂದು ಶ್ರೇಣಿಯಲ್ಲಿ ಡ್ಯಾಡ್ಯಾಶ್ ಚತುರ್ಥಕಗಳು ಇರುತ್ತವೆ. ನೋಡಿರಿ, ಒಂದು ಶ್ರೇಣಿ ಅದಂತ ತಿಳ್ಕೊರಿ, ಅದರಲ್ಲಿ ಎಷ್ಟು ಇರುತ್ತವ ಅಂತ ಹೇಳಿ ಕೇಳಿದ್ದಾನೆ, ಹೌದಾ? ಅಲ್ಲಿ ಏನು ಮೂರು ಇರ್ತಾವ, ನಾಲ್ಕು ಇರ್ತಾವ, ಹೌದಾ? ಸೊ ಅಲ್ಲಿ ನೀವು ಏನು ಮಾಡಬೇಕು, ನಾವು ಪಿ ಯು ಲೆವೆಲ್ ಒಳಗೆ ಮೂರು ಅಂತ ಕನ್ಸಿಡರ್ ಮಾಡ್ತೀವಿ, ಹೌದಾ? ಒಂದು ಶ್ರೇಣಿ ಅದ ಅಂತ ತಿಳ್ಕೊರಿ, ಆ ಶ್ರೇಣಿಯಲ್ಲಿ ಚತುರ್ಥಕಗಳು so Q one Q two Q three ಅಂತ ಕನ್ಸಿಡರ್ ಮಾಡ್ತೀವಿ, ಹೌದಾ? ಕೆಲವು ಕಡೆ ಏನು ಮಾಡಿದಾನೆ ರೀ, ಇದು ನಾಲ್ಕು ಅಂತಲೂ ಕೂಡ ಕೊಟ್ಟಿದ್ದಾನೆ ಸ್ನೇಹಿತರೆ, ಹೌದಾ? ಸೊ ಬಟ್ ಬೇಡ, ಮೂರಂತಾನೆ ಬರೀರಿ, ಹೌದಾ? ಮೂರು ಇರಲಿ, ಸರಿ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಪ್ರಶ್ನೆ ಸಂಖ್ಯೆ ನಾಲ್ಕು, ಹೌದಾ? ಯಾವುದಿದೆ ನೋಡಿ, ಡ್ಯಾಡ್ಯಾಶ್ ಅತಿರಿಕ್ತ ಮೌಲ್ಯ ಮೌಲ್ಯಾಂಕಗಳಿಂದ ಪ್ರಭಾವಕ್ಕೆ ಒಳಗಾಗುವುದಿಲ್ಲ. ನೋಡಿ ಸ್ನೇಹಿತರೆ, ಸೊ ಏನಂತಂದರೆ ಈಗ ಸೊ ಕೆಲವೊಂದಿಷ್ಟು ಎಕ್ಸ್ಟ್ರೀಮ್ ವ್ಯಾಲ್ಯೂಸ್ ಬರ್ತಾವೆ, ಅವುಗಳಿಗೆ ಅದು ಪ್ರಭಾವಕ್ಕೆ ಒಳಗಾಗುವುದಿಲ್ಲ. ಅಂಥದ್ದು ಯಾವುದು ಅಂದರೆ ಅದು ಏನಾಗುತ್ತೆ ಅಂತಂದರೆ ಮಿಡಿಯನ್ ರೀ. ಮಿಡಿಯನ್ ಅಂದರೆ ಏನು ರೀ? ಮಧ್ಯಾಂಕ ಕನ್ನಡ ಒಳಗೆ, ಹೌದಾ? ಸೊ ಮಧ್ಯಾಂಕ ನಾಲ್ಕನೇ ಪ್ರಶ್ನೆಗೆ ಆನ್ಸರ್ ಏನು ಅಂತಂದರೆ ಮಧ್ಯಾಂಕ ಸರಿಯಾಗಿದೆ ಸ್ನೇಹಿತರೆ. ನೆಕ್ಸ್ಟ್ ನೋಡ್ರಿ, ಐದನೇ ಪ್ರಶ್ನೆ, ಶ್ರೇಣಿಯೊಂದರಲ್ಲಿ ಹೆಚ್ಚು ಬಾರಿ, ನೆನ್ಪಿಟ್ಕೊಳ್ಳಿ ವರ್ಡ್, ಹೌದಾ? ಹೆಚ್ಚು ಬಾರಿ ಪುನರಾವರ್ತನೆಯಾಗುವ ಪ್ರಾಪ್ತಾಂಕದ ಮೌಲ್ಯವನ್ನು ಡ್ಯಾಡ್ಯಾಶ್ ಎಂದು ಕರೆಯುತ್ತೇವೆ, ಹೌದಾ? ಸೊ ಪ್ರತಿ ಸೊ ನೋಡ್ರಿ, ಈಗ ನೋಡ್ರಿ ಒಂದು ಡೇಟಾ ಕೊಡ್ತೀನಿ, ನಿಮ್ಗೆ ಐಡಿಯಾ ಬರ್ಬೋದು. ಸ್ವಲ್ಪ ಗಂಟಲು ಕಟ್ಕೊಳ್ತಾ ಇದೆ ಸ್ನೇಹಿತರೆ, ಹಾಗಾಗಿ ಐದು ಸೆವೆನ್ನು, ಹೌದಾ? So next eight, next eight, ಹೌದಾ? So next nine, next eight, next ten, next eleven, ಹೌದಾ? ಇಲ್ಲಿ ನೋಡಿ ಸ್ನೇಹಿತರೆ, ಸೊ ಇಲ್ಲಿ ಎಷ್ಟಿದಾವ? ಐ ಮೂರು ಮೂರು ಆರು ಏಳು ಎಂಟು ಇದಾವೆ. ಸೊ ಈ ಎಂಟರ ಒಳಗೆ ಯಾವೆಲ್ಲ ಎಷ್ಟು ಬಾರಿ ರಿಪೀಟ್ ಆಗಿದಾವಂತ ನೋಡ್ರಿ. ಮೊದಲನೇದಾಗಿ ಹೇಳಬೇಕು ಅಂದರೆ ಐದು ಒಂದು ಸಲ ಬಂದಿದೆ, ಸೊ ಏಳು ಒಂದು ಸಲ ಬಂದಿದೆ, ಒಂಬತ್ತು ಒಂದು ಸಲ ಬಂದಿದೆ, ಹತ್ತು ಒಂದು ಸಲ ಬಂದಿದೆ, ಹನ್ನೊಂದು ಒಂದು ಸಲ. ಬಟ್ ಏಟ ಎಂಟು ಎಷ್ಟು ಸಲ ಬಂದಿದಾವೆ ನೋಡ್ಕೊಳ್ಳಿ ಸ್ನೇಹಿತರೆ. ಸೊ ಅದು ಎಷ್ಟು ಸಲ ಬಂದಿದಾವೆ ಅಂದರೆ ಸೊ ಮೂರು ಸಲ ರಿಪೀಟ್ ಆಗಿದೆ ನೋಡಿ ಸ್ನೇಹಿತರೆ, ಹೌದಾ? ಮೂರು ಸಲ ಬಂದಿದಾವೆ. ಹಾಗಾದರೆ ಸೊ ಇದು ಅದಕ್ಕೋಸ್ಕರ ಹೆಚ್ಚು ಬಾರಿ ಬಂದಿದ್ದಕ್ಕೋಸ್ಕರ ಇದನ್ನು ನಾವು ಬಹುಲಕ ಅಂತ ಕರಿತೀವಿ, ನೆನ್ಪಿಟ್ಕೊಂಡು. ಅದೇ ಪ್ರಶ್ನೆ ಮಾಡಿದ್ದಾನೆ ಇಲ್ಲಿ, ಹೌದಾ? ಹಾಂ, ಸೊ ಅದಕ್ಕೋಸ್ಕರ ಇದನ್ನು ಆನ್ಸರ್ ಏನಾಗುತ್ತೆ, ಬಹುಲಕ ಅಂತೇಳಿ ಬರೀ. ನೆಕ್ಸ್ಟ್ ನೋಡಿರಿ, ಸೊ ಆರನೇ ಪ್ರಶ್ನೆ, ಕೊನೆಯ ಪ್ರಶ್ನೆ ಇದು ಈ ವಿಡಿಯೋನಲ್ಲಿ, ಹೌದಾ? ಸೊ ವಿತರಣೆಯೊಂದು, ಹೌದಾ? ವಿತರಣೆಯೊಂದು ಎರಡಕ್ಕಿಂತ ಹೆಚ್ಚು ನೋಡ್ರಿ, ಸೊ ಬಹುಲಕಗಳನ್ನು ಹೊಂದಿದ್ದಾರೆ, ಅದನ್ನು ಡ್ಯಾಡ್ಯಾಶ್ ಎಂದು ಕರೆಯುತ್ತೇವೆ. ಬಹು ಬಹುಲಕ, ಯಾಕಂದರೆ ಸೊ ಎರಡಕ್ಕಿಂತ ಹೆಚ್ಚಿಗೆ ಬಂತಿಲ್ಲ, ಈಗ ಮ್ಯಾಗ ಹೇಳಿದ್ದೀನಲ್ಲ ಎಂಟು ಮೂರು ಸಲ ಬಂದಿತ್ತಲ್ಲ ಆ ಥರ. ಸೊ ಅದಕ್ಕೆ ಪ್ರತಿ ಸಲ ಬೇರೆ ಬೇರೆ ಬಂದಿದ್ದಾವ, ಹೆಚ್ಚು ಬಾರಿ ಬಂದಿದ್ದಾವ ಅಂತೇಳಿ ಅದಕ್ಕದು ಸೊ ಏನಾಗ್ತದ ಅಂತಂದ್ರೆ ಅದನ್ನೇ ನಾವು ಕರಿತಾ ಇದ್ದೀವಿ ಬಹು ಬಹುಲಕ ಅಂತ ಕರಿತೀವಿ. ಇಷ್ಟೇ ನೋಡಿ ಸ್ನೇಹಿತರೆ, ಹೌದಾ? ಇಷ್ಟು. ಸೊ ನೆಕ್ಸ್ಟ್ ಉಳಿದಿದ್ದು ಮುಂದಿನ ಒಂದು ಕಂಟೆಂಟ್ನಲ್ಲಿ ನಾನು ಕೊಡಬೇಕಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಯಾಕಂತ ತಿಳ್ಕೊರಿ, ಮ್ಯಾಚ್ the following ಹೇಳ್ಬೋದು, ಈಗಿಂದ ಈಗ ಹೇಳ್ತೀನಿ, ಬಟ್ ಇಲ್ಲಿ ಒನ್ ವರ್ಡ್ ಎಕ್ಸ್ಪ್ಲೇನ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಹೌದಾ? ಇಲ್ಲೂ ಕೂಡ ಒಂದು ಡೇಟಾ ಇದೆ, ಒಂದೆರಡು ಪ್ರಾಬ್ಲಮ್ಸ್ ಟೈಪ್ ಅದಾವ. ಅದನ್ನು ನಾನು ಹೇಳಬೇಕಂದ್ರೆ ಸೊ ಖಂಡಿತವಾಗ್ಲೂ ಹೆಚ್ಚಿಗೆ ಟೈಮ್ ಬೇಕಾಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಮತ್ತೆ ನನ್ನ ವಿಡಿಯೋ ಲೆಂದಿ ಆಗುತ್ತೆ ನೋಡಿ. ಸೊ ಯಾರೆಲ್ಲ ಮೊದಲೇದಾಗಿ ನೀವು ಸರ್ ಮತ್ತು ಇವರಿಲ್ಲ ಅಲ್ಲೇ ಡೈರೆಕ್ಟ್ ಹೇಳಿದಾರಂತ ಬೇಕಾದರೆ ಸ್ಕ್ರೀನ್ಶಾಟ್ ತೊಗೊಳ್ರಿ. ಸೊ ಮೊದಲೇದು ಹೇಳಿದ್ದು ಮೂವತ್ತು ಬಂದಿದೆ ನೋಡಿರಿ. ಆಮೇಲೆ ಸಮಿಷನ್ ಎಕ್ಸು ಏನಾಗಿದೆ, ಅಂಕಗಣಿತ ಸರಾಸರಿ ಅಂತ ಹೇಳಿದ್ದೀನಿ ಖಂಡಿತ. ನೆಕ್ಸ್ಟ್ ಮೂರನೇ ಪ್ರಶ್ನೆಗೆ ಅಂಕಗಣಿತ ಸರಾಸರಿ ಅದೇ ಇದೆ, ಹೌದಾ? ಅತಿ ಹೆಚ್ಚು ಬಾರಿ ಅದನ್ನೇ ಯೂಸ್ ಮಾಡ್ತಾ ಇದ್ದೀವಿ. ಈ ಕೆಳಗಿನಲ್ಲಿ ಯಾವುದು ಮಧ್ಯಾಂಕ ಪ್ರತಿನಿಧಿಸುತ್ತದೆ? ಕ್ಯೂ ಟು ಅಂತ ಹೇಳಿದ್ದೀನಿ ನೋಡಿರಿ. ಇಲ್ಲಿ ಕ್ಯೂ ಟು ಬಿ ಇದೆ. ಸೊ ಅಲ್ಲಿ ಏನಿತ್ತು ರೀ? ಡಿ ಇತ್ತು, ಹೌದಾ? ನಾ ಹೇಳಿದ್ದೀನಲ್ರಿ ಭಾಳಷ್ಟು ಸಲ ಚೇಂಜ್ ಮಾಡ್ಕೊಳ್ತೀನಿ ಅಂತ, ಹೌದಾ? ಅದಕ್ಕೆ ಯಾಕಂದ್ರೆ ಇಲ್ಲಿ ಕನ್ಫ್ಯೂಸ್ ಆಗಲಕ್ಕ ಸೊ ನಾವಿದ್ದೀವಿ, ಕನ್ಫ್ಯೂಸ್ ಆದರೂ ಕೂಡ ಕ್ಲಿಯರ್ ಮಾಡ್ತೀವಿ. ಬಟ್ ಎನ್ವಲ್ದಾಗ ಹಂಗಾಗೋದಿಲ್ಲ. ಅದಕ್ಕೋಸ್ಕರ ಶತಾಂಕಗಳು ನೋಡಿರಿ. ಸೊ ಹಂಡ್ರೆಡ್ ಇಲ್ಲಿ ಕರೆಕ್ಟ್ ಇದೆ, ಎಸ್. ಹಾಂ ನೋಡಿರಿ, ನೆಕ್ಸ್ಟ್ ನೋಡ್ರಿ ಇಲ್ಲಿ ಚತುರ್ಥಕಗಳು ಅಂತದ. ಚತುರ್ಥಕಗಳು ಅಂತಂದರೆ ಮಾಪನಮಂಗಳ ಅಂತ, ಅದು ನಾಲ್ಕು, ಹೌದಾ? ಹ್ಞೂ ನೆಕ್ಸ್ಟ್ ಸೊ ಏಳನೇ ಪ್ರಶ್ನೆಗೆ ತೂಕಿತ, ಹೌದಾ? ಯಾಕಂದ್ರೆ ಅಲ್ಲಿ ತೂಕ ಒಂದು ನಿಯೋಜನೆ ಆಗಿರ್ತದೆ, ಅದಕ್ಕೊಂದು ಒಂದು ಇದು ಕೊಟ್ಟಿರ್ತಾರೆ, ವೇಟ್ ಕೊಟ್ಟಿರ್ತಾರೆ, ಅದಕ್ಕೋಸ್ಕರ ತೂಕಿತ ಅಂತ ಆಗುತ್ತೆ. ನೆಕ್ಸ್ಟ್ ನೋಡ್ರಿ, ಸೊ ಐದು ಜನ ಕೂಲಿ ಕಾರ್ಮಿಕರು, ಅದು ಏನಿದೆ ಮಧ್ಯಾಂಕ, ಹೌದಾ? ಅದು ಮೂವತ್ತು ರೂಪಾಯಿ ಅಂತ ಹೇಳಿದ್ದೀನಿ, ಮೂವತ್ತು ರೂಪಾಯಿ. ಅಲ್ಲಿ ರೂ ಮೂವತ್ತಂತ ಕೊಟ್ಟಿದ್ದನ್ನು ನಾನು ಪೂರ್ತಿ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನೆಕ್ಸ್ಟ್ ಒಂದೇದು ಸೊ ತೂಕಿತ ಅಂತ ಹೇಳಿದ್ದೀನಲ್ಲ, ಎಸ್, ನಾನು ತೂಕಿತ ಅಂಕಗಣಿತ ಅಂತ ಪೂರ್ತಿ ತೊಗೊಂಡಿನಿ. ಅಲ್ಲಿ ಬರೀ ತೂಕಿತ, ಯಾಕಂದ್ರೆ ಮುಂದೆ ಅಂಕಗಣಿತ ಸರಾಸರಿ ಇದೆ ಸ್ನೇಹಿತರೆ, ಅದಕ್ಕೆ ನಾನು ಸೊ ಅಲ್ಲಿ ಅಷ್ಟೇ ಬರ್ದಿದ್ದೀನಿ. ಓಕೆ, ಹಾಂ. ನೆಕ್ಸ್ಟ್ ಮೂರನೇ ಚತುರ್ಥಕ ಎಪ್ಪತ್ತೈದನೇ ಅಂತದ. ಇಲ್ಲಿ ಆ್ಯಕ್ಚುಲಿ ನೋಡ್ರಿ ಒಂದು ದೊಡ್ಡದು ನೀ ಆಗ್ಬೇಕು ರೀ ಸ್ನೇಹಿತರೆ. ಇಲ್ಲಿ ಏನದ ನೋಡ್ರಿ, ಇದು ನೀ ಹಾಂ ದೀರ್ಘ ಬರ್ಬೇಕು ಸ್ನೇಹಿತರೆ, ಅದು ಬರಲಿಲ್ಲ ನನಗೆ ಅದು. ಓಕೆ, ಹಾಂ. ನೆಕ್ಸ್ಟ್ ನೋಡಿ, ಸೊ ಒಂದು ಶ್ರೇಣಿಯಲ್ಲಿ ಅದು ಏನು ಮೂರು ಅಂತ ಹೇಳಿದ್ದೀನಿ ಚತುರ್ಥಕಗಳು, ಹೌದು, ಪಿ ಯು ಲೆವೆಲ್ದಲ್ಲಿ ಮೂರೇ ಸ್ಟಡಿ ಮಾಡ್ತೀವಿ. ನೆಕ್ಸ್ಟ್ ಚ ನಾಲ್ಕನೇದು ಮಧ್ಯಾಂಕ, ಎಸ್. ನೆಕ್ಸ್ಟ್ ಶ್ರೇಣಿ ಒಂದರಲ್ಲಿ ಹೆಚ್ಚು ಬಾರಿ ಎದಾಗೋದು ಬಹುಲಕ. ನೆಕ್ಸ್ಟ್ ಆರನೇ ಪ್ರಶ್ನೆ ಇದೆ, ಸೊ ಬಹು ಬಹುಲಕ ಅಂತೇಳಿ, ಹೌದಾ? ಎಸ್, ಇಷ್ಟು ನಾ ಹೇಳ್ಬೇಕು ಅಂದ್ಕೊಂಡಿದ್ದೀನಿ. ಈಗ ಮ್ಯಾಥ್ಸ್ the ಫಾಲೋವಿಂಗ್ನೂ ರೆಡಿ ಇದೆ, ಬಟ್ ಬೇಡ, ಯಾಕಂದ್ರೆ ಕಂಟೆಂಟ್ ಜಾಸ್ತಿ ಆಗುತ್ತೆ ಸ್ನೇಹಿತರೆ, ಹೌದಾ? ಸೊ ತುಂಬ ಲೆಂದಿ ಆಗುತ್ತೆ ವಿಡಿಯೋ, ಅದಕ್ಕೋಸ್ಕರ ಪ್ಲೀಸ್. ಹಾಂ, ಓಕೆ. ಸೊ ನೋಡಿರಿ, ನನ್ನ ಯೂಟ್ಯೂಬ್ ಚಾನಲ್ಲು ನಿಮ್ಗೆ ಗೊತ್ತಿದೆ, Economics Ravi seventeen seventy six ಅಂತ. ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ ದಯವಿಟ್ಟು ವಾಚ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಸೊ.